ಒಂದ್ ಕಡೆ ನಾಗಮಂಗಲ ಕೊತ ಕೊತ ಅಂತ ಕುದೀತಾ ಇದೆ. ಮಧ್ಯರಾತ್ರಿ ಜನ ಬಾಯ್ ಬಾಯ್ ಬಡ್ಕೊಂಡ್ರು, ಕೋಟ್ಯಾಂತರ ರೂಪಾಯಿ ಆಸ್ತಿ ನಾಶ ಆಯ್ತು. ರಾಜಕಾರಣಿಗಳು ಏನ್ ಮಾಡ್ತಾ ಇದ್ರು? ಈ ಬೆಂಕಿಯಲ್ಲಿ ಜನಗಳ ದಳ್ಳೂರಿಯಲ್ಲಿ ಬೆಚ್ಚಗೆ ಚಳಿ ಕಾಯಿಸ್ಕೋತಾ ಇದ್ರು. ಆಡಳಿತ ಪಕ್ಷದ ನಾಯಕರು ಹಾಗೂ ವಿರೋಧ ಪಕ್ಷದ ನಾಯಕರು ಒಬ್ಬರ ಮೇಲೊಬ್ರು ಬೆಂಕಿ ಉಗುಳ್ತಾ ಇದ್ದಾರೆ. ಯಾತಕ್ಕೆ? ರಾಜಕೀಯ ಲಾಭಕ್ಕೆ. ಇನ್ನು ಗೃಹ ಸಚಿವರಂತೂ ತನಿಖೆಗೂ ಮೊದಲೇ ಆಸ್ ಯೂಶುವಲ್ ಟಿಪಿಕಲ್ ಹಿಂದೆ ಅವ್ರು ಮಾಡಿದ್ದ ಅನೇಕ ಪ್ರಕರಣಗಳ ಹಾಗೆ ತನಿಖೆಗೂ ಮೊದಲೇ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ.
ಗಣೇಶ ವಿಸರ್ಜನೆ ವೇಳೆ ನಾಗಮಂಗಲ ಧಗಧಗ. ನಾಗಮಂಗಲ ಕಿಚ್ಚಿನಲ್ಲಿ ನಿಗಿ ನಿಗಿ ಪಾಲಿಟಿಕ್ಸ್. ತನಿಖೆಗೂ ಮೊದಲೇ ಕ್ಲೀನ್ ಚಿಟ್ ಕೊಟ್ರ ಪರಂ. ಗೃಹ ಸಚಿವರು ವಿವಾದಾತ್ಮಕ ಹೇಳಿಕೆ ನೀಡೋದು ಇದೇ ಮೊದಲಲ್ಲ. ಹಲವು ಬಾರಿ ನಾಲಿಗೆ ಹರಿಬಿಟ್ಟು ಪೇಚಿಗೆ ಸಿಲುಕಿದ್ರು. ಇದೀಗ ನಾಗಮಂಗಲ ಬೂದಿ ಮುಚ್ಚಿದ ಕೆಂಡದಂತಿದೆ. ಹೀಗಿರುವಾಗ ತನಿಖೆಗೂ ಮೊದಲೇ ಪರಮೇಶ್ವರ್ ಕ್ಲೀನ್ ಚಿಟ್ ಕೊಟ್ಟು ಬಿಟ್ಟಿದ್ದಾರೆ. ಪರಮೇಶ್ವರ್ ಹೇಳಿಕೆಗೆ ದಳಪತಿ ಕೆಂಡಾಮಂಡಲ.
ಪೆಟ್ರೋಲ್.
ಇದೊಂದು ಜಸ್ಟ್ ಗುಂಪು ಘರ್ಷಣೆಯಂತೆ, ಕೋಮು ಗಲಭೆಯಂತ ಹೇಳೋಕೆ ಆಗಲ್ಲ ಎಂದ ಗೃಹ ಸಚಿವರು ಹೇಳಿದ್ದಾರೆ. ಪರಮೇಶ್ವರ್ ಹೇಳಿಕೆಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೆರಳಿ ಕೆಂಡವಾಗಿದ್ದಾರೆ. ನಾಗಮಂಗಲ ನಿಗಿನಿಗಿ ಪಾಲಿಟಿಕ್ಸ್.
ಆಕಸ್ಮಿಕವಾಗಿ ಅಲ್ಲಿ ಪ್ರೊಸೆಷನ್ ಹೋಗುವಾಗ ಯಾರೋ ಕಲ್ಲು ಹಾಕಿದ್ರು ಅಂತ ರೆಸ್ಪಾಂಡ್ ಮಾಡೋದಕ್ಕೆ ಇವರು ಕಲ್ಲು ಹಾಕಿದ್ದಾರೆ. ಆ ರೀತಿ ಘರ್ಷಣೆ ಮಾಡ್ಕೊಂಡಿದ್ದಾರೆ. ಕೋಮು ಗಲಭೆ ಅಂತ ಹೇಳೋದಕ್ಕೆ ಆಗೋದಿಲ್ಲ ಇದನ್ನ. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಇಮಿಡಿಯೇಟಾಗಿ ಸ್ಪರ್ ಆಫ್ the ಮೂಮೆಂಟಲ್ಲಿ ಆಗಿರುವಂಥದ್ದು. ಅದಕ್ಕೆ ನಾವು ಹೆಚ್ಚು ಅದನ್ನು ಬೆಳೆಯೋದಕ್ಕೂ ಬಿಡೋದಿಲ್ಲ, ಬಿಟ್ಟು ಇಲ್ಲ ಪೊಲೀಸ್ನವರು ಅದನ್ನು ಕಂಟ್ರೋಲಿಗೆ ತಗೊಂಡಿದ್ದಾರೆ.
ಇದು ಸಣ್ಣ ಘಟನೆ. ಪೆಟ್ರೋಲ್ ಬಾಂಬ್ನ ಎಸಿತಕ್ಕಂಥದ್ದು ಸಣ್ಣ ಘಟನೆನ? ತಲವಾರುಗಳನ್ನು ಬೀದಿಲಿ ಹಿಡ್ಕೊಂಡು ಓಡಾಡ್ತಕ್ಕಂಥದ್ದು ಸಣ್ಣ ಘಟನೆನ ಇದು?
ಹಿಂದೂ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ.
ಎಲ್ಲರೂ ಮಾಡೋದಿಲ್ಲ, ಕೆಲವರು ಕಿಡಿಗೇಡಿಗಳಿರ್ತಾರೆ. ಅದನ್ನು ಮಾಡಲೇಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿರ್ತಕ್ಕಂಥದ್ದು. ಎಲ್ಲ ಧರ್ಮದಲ್ಲೂ ಇದ್ದಾರೆ ಕಿಡಿಗೇಡಿಗಳು. ಹಿಂದೂ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ, ಬೇರೆ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ. ಈ ಕಿಡಿಗೇಡಿಗಳಿಂದ ಧರ್ಮ ಧರ್ಮದ ಮಧ್ಯೆ ಗಲಾಟೆ ಆಗ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಆಗ್ತದೆ. ಅದಕ್ಕೆ ಯಾರು ತಪ್ಪು ಮಾಡಿದ್ರು ಕೂಡ ಅವ್ರನ್ನೀಗಾಗಲೇ ನಮ್ಮ
ಒಂದ್ ಕಡೆ ನಾಗಮಂಗಲ ಕೊತ ಕೊತ ಅಂತ ಕುದೀತಾ ಇದೆ. ಮಧ್ಯರಾತ್ರಿ ಜನ ಬಾಯ್ ಬಾಯ್ ಬಡ್ಕೊಂಡ್ರು, ಕೋಟ್ಯಾಂತರ ರೂಪಾಯಿ ಆಸ್ತಿ ನಾಶ ಆಯ್ತು. ರಾಜಕಾರಣಿಗಳು ಏನ್ ಮಾಡ್ತಾ ಇದ್ರು? ಈ ಬೆಂಕಿಯಲ್ಲಿ ಜನಗಳ ದಳ್ಳೂರಿಯಲ್ಲಿ ಬೆಚ್ಚಗೆ ಚಳಿ ಕಾಯಿಸ್ಕೋತಾ ಇದ್ರು. ಆಡಳಿತ ಪಕ್ಷದ ನಾಯಕರು ಹಾಗೂ ವಿರೋಧ ಪಕ್ಷದ ನಾಯಕರು ಒಬ್ಬರ ಮೇಲೊಬ್ರು ಬೆಂಕಿ ಉಗುಳ್ತಾ ಇದ್ದಾರೆ. ಯಾತಕ್ಕೆ? ರಾಜಕೀಯ ಲಾಭಕ್ಕೆ. ಇನ್ನು ಗೃಹ ಸಚಿವರಂತೂ ತನಿಖೆಗೂ ಮೊದಲೇ ಆಸ್ ಯೂಶುವಲ್ ಟಿಪಿಕಲ್ ಹಿಂದೆ ಅವ್ರು ಮಾಡಿದ್ದ ಅನೇಕ ಪ್ರಕರಣಗಳ ಹಾಗೆ ತನಿಖೆಗೂ ಮೊದಲೇ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ.
ಗಣೇಶ ವಿಸರ್ಜನೆ ವೇಳೆ ನಾಗಮಂಗಲ ಧಗಧಗ. ನಾಗಮಂಗಲ ಕಿಚ್ಚಿನಲ್ಲಿ ನಿಗಿ ನಿಗಿ ಪಾಲಿಟಿಕ್ಸ್. ತನಿಖೆಗೂ ಮೊದಲೇ ಕ್ಲೀನ್ ಚಿಟ್ ಕೊಟ್ರ ಪರಂ. ಗೃಹ ಸಚಿವರು ವಿವಾದಾತ್ಮಕ ಹೇಳಿಕೆ ನೀಡೋದು ಇದೇ ಮೊದಲಲ್ಲ. ಹಲವು ಬಾರಿ ನಾಲಿಗೆ ಹರಿಬಿಟ್ಟು ಪೇಚಿಗೆ ಸಿಲುಕಿದ್ರು. ಇದೀಗ ನಾಗಮಂಗಲ ಬೂದಿ ಮುಚ್ಚಿದ ಕೆಂಡದಂತಿದೆ. ಹೀಗಿರುವಾಗ ತನಿಖೆಗೂ ಮೊದಲೇ ಪರಮೇಶ್ವರ್ ಕ್ಲೀನ್ ಚಿಟ್ ಕೊಟ್ಟು ಬಿಟ್ಟಿದ್ದಾರೆ. ಪರಮೇಶ್ವರ್ ಹೇಳಿಕೆಗೆ ದಳಪತಿ ಕೆಂಡಾಮಂಡಲ.
ಪೆಟ್ರೋಲ್.
ಇದೊಂದು ಜಸ್ಟ್ ಗುಂಪು ಘರ್ಷಣೆಯಂತೆ, ಕೋಮು ಗಲಭೆಯಂತ ಹೇಳೋಕೆ ಆಗಲ್ಲ ಎಂದ ಗೃಹ ಸಚಿವರು ಹೇಳಿದ್ದಾರೆ. ಪರಮೇಶ್ವರ್ ಹೇಳಿಕೆಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೆರಳಿ ಕೆಂಡವಾಗಿದ್ದಾರೆ. ನಾಗಮಂಗಲ ನಿಗಿನಿಗಿ ಪಾಲಿಟಿಕ್ಸ್.
ಆಕಸ್ಮಿಕವಾಗಿ ಅಲ್ಲಿ ಪ್ರೊಸೆಷನ್ ಹೋಗುವಾಗ ಯಾರೋ ಕಲ್ಲು ಹಾಕಿದ್ರು ಅಂತ ರೆಸ್ಪಾಂಡ್ ಮಾಡೋದಕ್ಕೆ ಇವರು ಕಲ್ಲು ಹಾಕಿದ್ದಾರೆ. ಆ ರೀತಿ ಘರ್ಷಣೆ ಮಾಡ್ಕೊಂಡಿದ್ದಾರೆ. ಕೋಮು ಗಲಭೆ ಅಂತ ಹೇಳೋದಕ್ಕೆ ಆಗೋದಿಲ್ಲ ಇದನ್ನ. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಇಮಿಡಿಯೇಟಾಗಿ ಸ್ಪರ್ ಆಫ್ the ಮೂಮೆಂಟಲ್ಲಿ ಆಗಿರುವಂಥದ್ದು. ಅದಕ್ಕೆ ನಾವು ಹೆಚ್ಚು ಅದನ್ನು ಬೆಳೆಯೋದಕ್ಕೂ ಬಿಡೋದಿಲ್ಲ, ಬಿಟ್ಟು ಇಲ್ಲ ಪೊಲೀಸ್ನವರು ಅದನ್ನು ಕಂಟ್ರೋಲಿಗೆ ತಗೊಂಡಿದ್ದಾರೆ.
ಇದು ಸಣ್ಣ ಘಟನೆ. ಪೆಟ್ರೋಲ್ ಬಾಂಬನ್ನ ಎಸಿತಕ್ಕಂಥದ್ದು ಸಣ್ಣ ಘಟನೆನ? ತಲವಾರುಗಳನ್ನು ಬೀದಿಲಿ ಹಿಡ್ಕೊಂಡು ಓಡಾಡ್ತಕ್ಕಂಥದ್ದು ಸಣ್ಣ ಘಟನೆನ ಇದು?
ಹಿಂದೂ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ.
ಎಲ್ಲರೂ ಮಾಡೋದಿಲ್ಲ, ಕೆಲವರು ಕಿಡಿಗೇಡಿಗಳಿರ್ತಾರೆ, ಅದನ್ನು ಮಾಡಲೇಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿರ್ತಕ್ಕಂಥದ್ದು. ಎಲ್ಲ ಧರ್ಮದವರುಗಳು ಇದ್ದಾರೆ ಕಿಡಿಗೇಡಿಗಳು. ಹಿಂದೂ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ, ಬೇರೆ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ. ಈ ಕಿಡಿಗೇಡಿಗಳಿಂದ ಧರ್ಮ ಧರ್ಮದ ಮಧ್ಯೆ ಗಲಾಟೆ ಆಗ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಆಗ್ತದೆ. ಅದಕ್ಕೆ ಯಾರು ತಪ್ಪು ಮಾಡಿದ್ರು ಕೂಡ ಅವ್ರನ್ನೀಗಾಗಲೇ ನಮ್ಮ
ಒಂದ್ ಕಡೆ ನಾಗಮಂಗಲ ಕೊತ ಕೊತ ಅಂತ ಕುದೀತಾ ಇದೆ. ಮಧ್ಯರಾತ್ರಿ ಜನ ಬಾಯ್ ಬಾಯ್ ಬಡ್ಕೊಂಡ್ರು, ಕೋಟ್ಯಾಂತರ ರೂಪಾಯಿ ಆಸ್ತಿ ನಾಶ ಆಯ್ತು. ರಾಜಕಾರಣಿಗಳು ಏನ್ ಮಾಡ್ತಾ ಇದ್ರು? ಈ ಬೆಂಕಿಯಲ್ಲಿ ಜನಗಳ ದಳ್ಳೂರಿಯಲ್ಲಿ ಬೆಚ್ಚಗೆ ಚಳಿ ಕಾಯಿಸ್ಕೋತಾ ಇದ್ರು. ಆಡಳಿತ ಪಕ್ಷದ ನಾಯಕರು ಹಾಗೂ ವಿರೋಧ ಪಕ್ಷದ ನಾಯಕರು ಒಬ್ಬರ ಮೇಲೊಬ್ರು ಬೆಂಕಿ ಉಗುಳ್ತಾ ಇದ್ದಾರೆ. ಯಾತಕ್ಕೆ? ರಾಜಕೀಯ ಲಾಭಕ್ಕೆ. ಇನ್ನು ಗೃಹ ಸಚಿವರಂತೂ ತನಿಖೆಗೂ ಮೊದಲೇ ಆಸ್ ಯೂಶುವಲ್ ಟಿಪಿಕಲ್ ಹಿಂದೆ ಅವ್ರು ಮಾಡಿದ್ದ ಅನೇಕ ಪ್ರಕರಣಗಳ ಹಾಗೆ ತನಿಖೆಗೂ ಮೊದಲೇ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ.
ಗಣೇಶ ವಿಸರ್ಜನೆ ವೇಳೆ ನಾಗಮಂಗಲ ಧಗಧಗ. ನಾಗಮಂಗಲ ಕಿಚ್ಚಿನಲ್ಲಿ ನಿಗಿನಿಗಿ ಪಾಲಿಟಿಕ್ಸ್. ತನಿಖೆಗೂ ಮೊದಲೇ ಕ್ಲೀನ್ ಚಿಟ್ ಕೊಟ್ರ ಪರಂ. ಗೃಹ ಸಚಿವರು ವಿವಾದಾತ್ಮಕ ಹೇಳಿಕೆ ನೀಡೋದು ಇದೇ ಮೊದಲಲ್ಲ. ಹಲವು ಬಾರಿ ನಾಲಿಗೆ ಹರಿಬಿಟ್ಟು ಪೇಚಿಗೆ ಸಿಲುಕಿದ್ರು. ಇದೀಗ ನಾಗಮಂಗಲ ಬೂದಿ ಮುಚ್ಚಿದ ಕೆಂಡದಂತಿದೆ. ಹೀಗಿರುವಾಗ ತನಿಖೆಗೂ ಮೊದಲೇ ಪರಮೇಶ್ವರ್ ಕ್ಲೀನ್ ಚಿಟ್ ಕೊಟ್ಟು ಬಿಟ್ಟಿದ್ದಾರೆ. ಪರಮೇಶ್ವರ್ ಹೇಳಿಕೆಗೆ ದಳಪತಿ ಕೆಂಡಾಮಂಡಲ.
ಪೆಟ್ರೋಲ್.
ಇದೊಂದು ಜಸ್ಟ್ ಗುಂಪು ಘರ್ಷಣೆಯಂತೆ, ಕೋಮು ಗಲಭೆಯಂತ ಹೇಳೋಕೆ ಆಗಲ್ಲ ಎಂದ ಗೃಹ ಸಚಿವರು ಹೇಳಿದ್ದಾರೆ. ಪರಮೇಶ್ವರ್ ಹೇಳಿಕೆಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೆರಳಿ ಕೆಂಡವಾಗಿದ್ದಾರೆ. ನಾಗಮಂಗಲ ನಿಗಿನಿಗಿ ಪಾಲಿಟಿಕ್ಸ್.
ಆಕಸ್ಮಿಕವಾಗಿ ಅಲ್ಲಿ ಪ್ರೊಸೆಷನ್ ಹೋಗುವಾಗ ಯಾರೋ ಕಲ್ಲು ಹಾಕಿದ್ರು ಅಂತ ರೆಸ್ಪಾಂಡ್ ಮಾಡೋದಕ್ಕೆ ಇವರು ಕಲ್ಲು ಹಾಕಿದ್ದಾರೆ. ಆ ರೀತಿ ಘರ್ಷಣೆ ಮಾಡ್ಕೊಂಡಿದ್ದಾರೆ. ಕೋಮು ಗಲಭೆ ಅಂತ ಹೇಳೋದಕ್ಕೆ ಆಗೋದಿಲ್ಲ ಇದನ್ನ. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಇಮಿಡಿಯೇಟಾಗಿ ಸ್ಪರ್ ಆಫ್ the ಮೂಮೆಂಟಲ್ಲಿ ಆಗಿರುವಂಥದ್ದು. ಅದಕ್ಕೆ ನಾವು ಹೆಚ್ಚು ಅದನ್ನು ಬೆಳೆಯೋದಕ್ಕೂ ಬಿಡೋದಿಲ್ಲ, ಬಿಟ್ಟು ಇಲ್ಲ ಪೊಲೀಸ್ನವರು. ಅದನ್ನು ಕಂಟ್ರೋಲಿಗೆ ತಗೊಂಡಿದ್ದಾರೆ.
ಇದು ಸಣ್ಣ ಘಟನೆ. ಪೆಟ್ರೋಲ್ ಬಾಂಬ್ನ ಎಸಿತಕ್ಕಂಥದ್ದು ಸಣ್ಣ ಘಟನೆನ? ತಲವಾರುಗಳನ್ನು ಬೀದಿಲಿ ಹಿಡ್ಕೊಂಡು ಓಡಾಡ್ತಕ್ಕಂಥದ್ದು ಸಣ್ಣ ಘಟನೆನ ಇದು?
ಹಿಂದೂ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ.
ಎಲ್ಲರೂ ಮಾಡೋದಿಲ್ಲ, ಕೆಲವರು ಕಿಡಿಗೇಡಿಗಳಿರ್ತಾರೆ, ಅದನ್ನು ಮಾಡಲೇಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿರ್ತಕ್ಕಂಥದ್ದು. ಎಲ್ಲ ಧರ್ಮದವರುಗಳು ಇದ್ದಾರೆ ಕಿಡಿಗೇಡಿಗಳು. ಹಿಂದೂ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ, ಬೇರೆ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ. ಈ ಕಿಡಿಗೇಡಿಗಳಿಂದ ಧರ್ಮ ಧರ್ಮದ ಮಧ್ಯೆ ಗಲಾಟೆ ಆಗ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಆಗ್ತದೆ. ಅದಕ್ಕೆ ಯಾರು ತಪ್ಪು ಮಾಡಿದ್ರು ಕೂಡ ಅವ್ರನ್ನೀಗಾಗಲೇ.